ಧರ್ಮಸ್ಥಳ ಪ್ರಕರಣದ ವಿಜುಲ್ ಬ್ಲೋರ್ ಆಗಿದಂತಹ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಗುರ್ತು ಮಾಡಿದಂತಹ ಜಾಗಗಳಲ್ಲಿ ಗುಂಡಿಗಳನ್ನು ಅಗದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರಗಳು ಸಿಕ್ಕಲಿಲ್ಲ ಈತ ಹೇಳಿದ್ದೆಲ್ಲ ಬರೀ ಸುಳ್ಳು ಇದೊಂದು ಬುರ್ಡೆ ಗ್ಯಾಂಗ್ ಇದು ಬುರ್ಡೆ ಗ್ಯಾಂಗ್ ಮಾಡಿದಂತಹ ಷಡ್ಯಂತ್ರ ಅಂತ ಬೊಗಳ್ತಾ ಇದ್ದಂತಹ ಕೆಲವೊಂದಷ್ಟು ಬಕೆಟ್ ಸುದ್ದಿ ಮಾಧ್ಯಮಗಳ ಹಾಗೂ ಕೆಲವೊಂದಷ್ಟು ರಾಜಕೀಯ ನಾಯಕರ ಹಾಗೂ ಇನ್ನೊಂದಷ್ಟು ನಕಲಿ ಧರ್ಮ ರಕ್ಷಕರ ಬಾಯಿಯನ್ನ ಮುಚ್ಚಕ್ಕೆ ಅಂತ ಹೇಳಿದ್ರು ತಪ್ಪಾಗಲಾರದು ಗುಂಡಿಯಲ್ಲಿ ಹೂತಿಟ್ಟಂತಹ ಅಸ್ಥಿ ಪಂಜರಗಳು ಚೀರಾಡ್ತಾ ನಮಗೆ ಅನ್ಯಾಯ ಆಗಿದೆ ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಚೀರಾಡ್ತಾ ತಾವಾಗಿ ತಾವೇ ಭೂಮಿಯ ಮೇಲ್ಪದರಕ್ಕೆ ಬರ್ತಾ ಇದಾವೇನೋ ಅನ್ನೋ ರೀತಿಯಲ್ಲಿ ಇವತ್ತು ಎಸ್ಐ ಟಿ ತಂಡ ಏನು ಮಹಜರಿಗೆ ಹೋಗಿತ್ತೋ ಬಂಗ್ಲಾ ಗುಟ್ಟಕ್ಕೆ ಅವಾಗ ಭೂಮಿಯ ಮೇಲ್ಪದರದಲ್ಲೇ ಹಲವಾರು ಅಸ್ಥಿ ಪಂಜರಗಳು ಸಿಕ್ಕಿದ್ವು ಅಂತ ಹೇಳಿ ಖುದ್ದು ಸೌಜನ್ಯ ಅವರ ಮಾವ ವಿಠಲ್ ಗೌಡ ಅವರೇ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬನ್ನಿ ಆ ಹೇಳಿಕೆಯನ್ನ ಒಂದ್ಸತಿ ಕೇಳ್ಕೊಂಡು ಬರೋಣ ರಾಶಿ ನನ್ನ ನಮ್ಮ ಕಣ್ಣಿಗೆ ಕಾಣುವಂತ ಒಂದು ಐದು ಐದು ನನ್ ಕನಿಗೆ ಕಾಣಿದೆ ಮತ್ತೆ ಒಂದು ಸಣ್ಣ ಸ್ವಲ್ಪ ಅದರಲ್ಲಿ ಮಗು ಅನ್ನೋ ಒಂದು ಏನು ಹೇಳ್ತಿರೋ ನಕಲಿ ಧರ್ಮ ರಕ್ಷಕರ ಬಕೆಟ್ ಸುದ್ದಿ ಮಾಧ್ಯಮಗಳ ಏನು ಯಾತ್ರೆ ಮೇಲೆ ಯಾತ್ರೆ ಮಾಡಿದ್ರಲ್ಲ ಧರ್ಮಸ್ಥಳ ಚಲೋ ಧರ್ಮ ಯಾತ್ರೆ ನ್ಯಾಯ ಯಾತ್ರೆ ಸತ್ಯ ಯಾತ್ರೆ ಮಾಡಿದಂತಹ ರಾಜಕೀಯ ನಾಯಕರೇ ಏನ್ ಹೇಳ್ತೀರಾ ಇದಕ್ಕೆ ಇವಾಗ ಇನ್ನೊಂದು ಹೊಸ ಕಥೆ ಸೃಷ್ಟಿ ಮಾಡ್ಕೊಂಡು ಅಲ್ವಾ ಮಾಡಿ ಮಾಡಿ ಆಟಾಡಿ ದಿನ ಆಡ್ತೀರಾ ಆಡಿ ಸತ್ಯ ಹೊರಗೆ ಬಂದೇ ಬರುತ್ತೆ ಅವತ್ತು ನೀವು ಇಡೀ ಸಮಾಜದ ಮುಂದೆ ತಲೆ ತಗ್ಸ್ತೀರಾ ಇದನ್ನ ನೆನಪಿಟ್ಕೊಳ್ಳಿ